ಆದರೆ ಈಗ ತೊಂದರೆ ಆಗುವಂಥ ಸಾಧ್ಯತೆ ಇದೆ. ಅವರ ಢವಢವ, ಅವರ ಭಯವನ್ನು ನಿವಾರಿಸೋದು ಯಾರು? ಅದಕ್ಕಾಗಿ Republic Kannada ಈ ಅಭಿಯಾನವನ್ನು ಹಮ್ಮಿಕೊಂಡಿದೆ. ವಿನೋದ್ ನನ್ನ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ವಿನೋದ್, ನಿಮ್ಗೆ ಅರ್ಥ ಆಗಿರ್ಬೋದು, ಇವರ ನಿಮ್ಮ ಬಳಿ ಕೂಡ ಅನೇಕರು ಹೇಳಿದ್ದಿರ್ಬೋದು. ಈಗ ನಿಮಗೂ ಒಂದು ಅವಕಾಶ, ಇದಕ್ಕೊಂದು ಕಾಯಕಲ್ಪ. ಬಹುಶಃ ನೀವು ಈ ಸ್ಟೋರಿ ಮಾಡಿದ ನಂತರ ಉಳಿದ ಎಲ್ಲ ಚಾನಲ್ಗಳು ಬಂದು ಅಣ್ಣ ಏನು ಸ್ಟೋರಿ ಮಾಡ್ತಾ ಇದ್ದೀರಿ ಅಂತ ನಿಮ್ಮ ಹತ್ರ ಕೇಳ್ಬೋದು. ಒಂದು ವೇಳೆ ನಾನು ಇದರ ಜೊತೆ ಕೇಳ್ತಾ ಇರೋದು, ನನಗೆ ಗೊತ್ತಿಲ್ಲ, ನಾನು ನಿಮ್ಮ ನಂಬರ್ ಕೊಡ್ತೀರೋ ಅಥವಾ ನಿಮ್ಮ ಅಡ್ರೆಸ್ ಕೊಡ್ತೀರೋ, ನಿಮ್ಮ ಆಫೀಸ್ ಅಡ್ರೆಸ್ ಕೊಡ್ತೀರೋ, ಒಂದು ವೇಳೆ ಇಂಥ ತೊಂದರೆಗೆ ಈಡಾದವರು ಇದ್ದರೆ, ವಿತ್ ಡಾಕ್ಯುಮೆಂಟ್ ಇದ್ದರೆ ಏನು ಮಾಡಬೇಕು ಅನ್ನೋದನ್ನು ಕೂಡ ನನಗೆ ಹೇಳಿ ಕೊನೆಯಲ್ಲಿ, ನಿಮ್ಮ ಪರ್ಮಿಷನ್ ಇದ್ದರೆ, ವಿತ್ your permission, ನಾನು ಫೋರ್ಸ್ ಮಾಡ್ತಾ ಇಲ್ಲ, ಸೂಪರ್ ತಿರಲ್ಲಾದರೆ ಹೇಳ್ಬಿಡ್ತೀನಿ ನಾನು, ಬೇರೆ ವಿಚಾರ. ಅವರ ಆತಂಕ ಏನಿದೆ ವಿನೋದ್ ನಿಮ್ಮ ಪ್ರಕಾರ?
ಜಯಪ್ರಕಾಶ್, ಈಗಾಗಲೇ ಬಹುತೇಕ ಇಡೀ 160 ಸ್ಥಿರಾಸ್ತಿಗಳೆಲ್ಲ ಏನು ವಶಕ್ಕೆ ತೆಗೆದುಕೊಂಡಿದೆ. ಅದರಲ್ಲಿ ಬಹುತೇಕ ಈಗಾಗಲೇ ನಮಗೆ ಸಿಗ್ತಿರುವಂತಹ ಮಾಹಿತಿಗಳ ಪ್ರಕಾರವಾಗಿ ಶೇಕಡ ಒಂದು 20% ಜನರು ಕೂಡ ಈಗಾಗಲೇ ಮನೆಯೆಲ್ಲ ಕಟ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಸೈಟ್ ಬಂದಿರುವಂತದ್ದು 3-4 ಕೈ ಬದಲಾಗಿ, ಅಂದ್ರೆ ಯಾರು ಅಕ್ರಮವಾಗಿ ಸೈಟ್ ತೆಗೆದುಕೊಂಡಿದ್ರೋ ಅವ್ರು ಈಗಾಗಲೇ ಮಾರಾಟವನ್ನ ಮಾಡಿದ್ದಾರೆ. ಒಂದು ಮನೆಯೆಲ್ಲ ಕಟ್ಟಬೇಕು ಅಂತೇಳಿ, ಅದರಲ್ಲೂ ಕೂಡ ಮೈಸೂರಲ್ಲಿ ಮನೆ ಕಟ್ಟಬೇಕು ಅಂತೇಳಿ ಸಾಕಷ್ಟು ಜನ ಸಾಕಷ್ಟು ಕನಸುಗಳ ಕಂಡಿರ್ತಾರೆ. ಅವರು ಇಂಥವರ ಬಳಿ ಆ ಕಡಿಮೆ ಹಣಕ್ಕೋ ಅಥವಾ ಅವರಿಗೆ ಬೇಕಾದ ಅರ್ಜೆನ್ಸಿಗೆಲ್ಲೋ ಮಾರಾಟ ಮಾಡಿರ್ತಾರೆ. ಸೊ ಅಂತಹ ಸೈಟ್ಗಳ ಖರೀದಿ ಮಾಡಿ ಶೇಕಡ ಒಂದು 20% ಈಗಾಗಲೇ ಮನೆಗಳನ್ನ ಕಟ್ಟಿರುವಂತಹ ಮಾಹಿತಿಗಳಿದೆ. ಆದ್ರೆ ಇಲ್ಲಿಯವರೆಗೂ ಕೂಡ ಯಾರೊಬ್ರು ಕೂಡ ಹೊರಗೆ ಬಂದು ನಮಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ಒಂದಷ್ಟು ಮಾಹಿತಿಗಳು ಹಂಚ್ಕೊಳ್ತಾ ಇಲ್ಲ. ಯಾಕಂತಂದ್ರೆ ಈಗ ಯಾರೆಲ್ಲ ಮನೆ ಕಟ್ಟಿ ವಾಸ ಮಾಡ್ತಾ ಇದ್ದಾರೆ, ಸದ್ಯಕ್ಕೆ ಅವ್ರಿಗೆ ಯಾವುದೇ ರೀತಿಯಾದಂತಹ ತೊಂದರೆಗಳಿಲ್ಲ. ಯಾಕಂತಂದ್ರೆ ನಾಳೆನೆ ಬುಲ್ಡೋಸರ್ ತಂದು ಅದರ ಮನೆಯೆಲ್ಲ ಉಡ್ಡಿಸ್ತಾರೆ ಅನ್ನೋದು ಸತ್ಯಕ್ಕೆ ದೂರವಾದಂತಹ ಸಂಗತಿಗಳು. ಯಾಕಂತಂದ್ರೆ ಮೊದಲಿಗೆ ಅವರು ನೋಟಿಸ್ ಎಲ್ಲ ಕೊಡ್ತಾರೆ, ಒಂದಷ್ಟು ಕಾನೂನಾತ್ಮಕವಾದಂತಹ ಪ್ರಕ್ರಿಯೆಗಳು ಇಲ್ಲಿ ನಡಿಬೇಕಾಗುತ್ತೆ. ಮೊದಲಿಗೆ ಮೂಡಾಯಿಂದ ನೋಟಿಸ್ ಹೋಗುತ್ತೆ, ಅಕ್ರಮವಾಗಿದೆ ಅಂತೇಳಿ. ಜೊತೆಗೆ ಅವರು ನಿಜವಾದಂತಹ ದಾಖಲೆಗಳನ್ನು ಸಲ್ಲಿಸಬೇಕಾಗುತ್ತೆ, ಯಾರಿಂದ ಯಾರಿಗೆ ಜಾಗ ಬಂದಿದೆ, ಇದೆಲ್ಲವನ್ನು ಕೂಡ ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೊಳ್ತಾರೆ. ಇದಾದ ಬಳಿಕ ಅಂದ್ರೆ ಈಗಾಗಲೇ ಒಂದು ವೇಳೆ ಇಲ್ಲಿ ಅಕ್ರಮವಾಗಿರೋ ಕಂಡು ಬರ್ತಾ ಇದೆ, ನಾವು ಈ ಜಾಗವನ್ನು ವಶಕ್ಕೆ ಪಡಿಬೇಕು ಅಂತೇಳಿ ಮೂಡ ಒಂದು ವೇಳೆ ನೋಟಿಸ್ ಎಲ್ಲ ಕೊಟ್ಟಿದ್ದೆ ಆದಲ್ಲಿ ಅವರು ನ್ಯಾಯಾಲಯದ ಹೊರಗೆ ಹೋಗ್ತಾರೆ. ಅದಾದ ಬಳಿಕ ಅಲ್ಲೂ ಕೂಡ ಒಂದಷ್ಟು ಕೋರ್ಟ್ನ ವಾದ ಮತ್ತು ಪ್ರತಿವಾದಗಳು ಕೂಡ ನಡೆದೇ ನಡೆಯುತ್ತೆ. ಸೊ ಹೀಗಾಗಿ ಒಂದು ವೇಳೆ ನಮಗೆ ನಾವು ಕೂಡ ಒಂದಷ್ಟು ಎಕ್ಸ್ಪರ್ಟ್ಸ್ಗಳನ್ನ ಕೇಳಿದ ಸಂದರ್ಭದಲ್ಲೂ ಕೂಡ ಏನೋ ಒಂದು ಪೆನಾಲ್ಟಿ ಅಂತ ಹೇಳ್ತಾರೆ, ಆ ಪೆನಾಲ್ಟಿ ಎಲ್ಲ ಕಟ್ಟಿಸುವಂತಹ ಸಾಧ್ಯತೆ ಕೂಡ ಇದೆ. ಮತ್ತೊಂದು ಕಡೆ ಇಲ್ಲ, ಇಲ್ಲಿ ಬಂದಿರೋ ಸಾಕಷ್ಟು ಅಕ್ರಮ ಆಗಿದೆ, ಜೊತೆಗೆ ನಿಮಗೆ ಸೇಲ್ ಮಾಡಿರುವಂತವ್ರು ಸೈಟ್ಗಳು ಕೂಡ ದೊಡ್ಡ ಮಟ್ಟದಲ್ಲಿ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ಸೈಟ್ಗಳು
I agree. ಈಗ ಅಲ್ಲಿ ತಪ್ಪಲ್ಲಿ ಭಾಗಿಯಾಗಿದ್ದರೆ ಓಕೆ. ನನ್ನ ವೆರಿ ಸಿಂಪಲ್, ನಾನು ಕೇಳೋ ಪ್ರಶ್ನೆ ವೆರಿ ಸಿಂಪಲ್. ಈಗ ಒಬ್ಬ ಕಳ್ಳ ಅಂದರೆ ಇದರಲ್ಲಿ ಭಾಗಿಯಾದವ ಒಂದು 50 25 ಸೈಟ್ ಇದೆ ಒಂದು, ಓಕೆ, ಅವನು ಎಷ್ಟು ಸಾವಿರಕ್ಕೆ ತಗೊಂಡು ಅದು ಇಡೀ ತನಿಖೆ ಮಾಡುತ್ತೆ, ಅವನೊಬ್ಬರಿಗೆ ಮಾರಾಟ ಮಾಡಿದ್ದಾನೆ, ಪಾಪ ಅವರು ಗೊತ್ತಿಲ್ಲ ಅವರ ಸಮಸ್ಯೆ ಏನು, ನಂಬರ್ 1. ಎರಡನೇದು, 20 ಸೈಟು ಸುತ್ತಮುತ್ತ ಎಲ್ಲ ಕಳ್ಳರ ಸೈಟು, ನಂದೊಂದು 2 ಸೈಟ್ ಇದೆ ಮಿಡ್ಲಲ್ಲಿ, ನಾನು ಅದಕ್ಕೆ ಯಾಕೆ ಉತ್ತರ ಕೊಡಬೇಕು? ನಾನೇನು ತಪ್ಪು ಮಾಡಿದ್ದೀನಿ? ಆತ ಕಾನೂನು ಹೇಳುತ್ತಲ್ಲ, ಸಾವಿರ ಅಪರಾಧಿಗಳು ತಪ್ಪಿಸ್ಕೊಳ್ಳಿ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು, ಇವನಿಗೆ ಯಾಕೆ ಶಿಕ್ಷೆ ಆಗಬೇಕು? ಇದು ನಾನು ಕೇವಲ ವಿನೋದ್ ಹತ್ರ ಅಲ್ಲ, ಇಡೀ ಜನಮಾನಸದಲ್ಲಿ ಕೇಳ್ತಾ ಇರುವಂಥ ಪ್ರಶ್ನೆ, ಲಾಯರ್ಗಳನ್ನು ಕೇಳ್ತಾ ಇರುವಂಥ ಪ್ರಶ್ನೆ. ಯಾರಾದರೂ ಈ ಕಾರ್ಯಕ್ರಮ ನೋಡ್ತಾ ಇದ್ದರೆ ಸಮಾಜ ಸೇವಕರು ಅಥವಾ PIL ಹಾಕುವಂಥವ್ರು ಕೋರ್ಟ್ನಲ್ಲಿ ದಯವಿಟ್ಟು ಹೇಳಬೇಕು, ಆ ಮನುಷ್ಯರ ತಪ್ಪೇನು? ಈಗ ಇದ್ದಬದ್ದ ಸೈಟ್ಗಳ ನಡುವೆ ಒಂದು ಸೈಟ್ ಪಡ್ಕೊಂಡಿರ್ತಾನೆ ಆತ, ಜೀವಮಾನದ ಎಲ್ಲ ಉಳಿತಾಯವನ್ನು ಮಾಡಿ, ಅವನು ಯಾಕೆ ಕೋರ್ಟ್ಗೆ ಉತ್ತರ ಕೊಡಬೇಕು ಈ ನನ್ನ ಮಕ್ಕಳು ಮಾಡಿದ್ರು ಅಂತೇಳಿ? ನಾನು ಹೇಳೋದು, ಒಂದು ವೇಳೆ ಅಂಥದ್ದು ಬಂದರೂ ಕೂಡ ಅವರಿರುವಂಥ ಎಲ್ಲ ಖರ್ಚು ವೆಚ್ಚ, ಅವ್ರಿಗಾಗಿರೋ ತೊಂದರೆಯನ್ನು ಇವರಿಂದ ಎಳ್ಕೋಬೇಕು.
ಹಾ,
ಕೋರ್ಟ್ ವೆಚ್ಚ, ಆಮೇಲೆ ಅವರು ಮಾಡಿದಂಥ ವೆಚ್ಚ, ಅದರ ಅದೇ ದುಡ್ಡಲ್ಲ, ಆ ಟೈಮ್ ಯಾರು ಕೊಡ್ತಾನೆ? ಈಗ ನೀವು ಕೋರ್ಟ್ಗೆ ಬರ್ತಾನೆ ನಿಂತಿರ್ಕೊಳ್ಳಿ, ಯಾರೋ ಮಾಡುತ್ತೆ, ನಾನು ಕೋರ್ಟ್ಗೆ ಹೋಗ್ಬೇಕು, ನಾನೆಲ್ಲ ಕರೆಕ್ಟಾಗಿ ಮಾಡಿದ್ದೀನಿ, ನನ್ನ ಕೋರ್ಟ್ ಟೈಮ್ ಹೋಯ್ತು, ನನ್ನ ಆಫೀಸ್ ಟೈಮ್ ಹೋಯ್ತು, ಮತ್ತೊಂದು ಟೈಮ್ ಹೋಯ್ತು, ಅದರ 10 ಪಾಲು ಕೊಡಿಸ್ಬೇಕು ಅವರು ಕೋರ್ಟು.
ಅಲ್ವಾ? ಹ್ಮ್. ಅದೆಲ್ಲದಕ್ಕಿಂತ ನೆಮ್ಮದಿ ಹಾಳು.
ನೆಮ್ಮದಿ ಹಾಳು.
ಹೌದು.
ಆಮೇಲೆ ಆ ಮುಡನ ಎಷ್ಟು ಮದುವೆಗಳು ಕ್ಯಾನ್ಸಲ್ ಆಗಿರ್ಲಿಕ್ಕಿಲ್ಲ, ಓ ಮುಡದಲ್ಲಿ ಸೈಟ್ ಇದೆಯಾ ಬೇಡ ಅಂತ ಅಂದ್ಬಿಟ್ಟು.
ಹಾ, ಹೌದು
ಈಗ ನಾನು ಹೇಳಿದ್ದು, ಈಗ ಹುಡುಗನಿಗೊಂದು muda site ಕೊಡ್ತೀನಪ್ಪ, ಏ ಬೇಡಪ್ಪ ಅಂತ ಹೇಳಿ ಹೀಗಾಗ್ಲಿಕ್ಕಿಲ್ವಾ?
ಹೌದು. ಅವ್ರನ್ನ ಕಳ್ಳರ ರೀತಿ ನೋಡ್ತಾರೆ ಈಗ.
ಆಮೇಲೆ ಆಯ್ತಪ್ಪ, ಒಂದು ಹೆಣ್ಮಗಳ ಮದುವೆ ಮಾಡಬೇಕು, ಒಂದು ಮಗಳ ಮದುವೆ ಮಾಡಬೇಕು, ಮಗನ ಮದುವೆ ಮಾಡಿ, ಏನೇ ಆಗಲಿ, ನಾನು ಹೆಣ್ಣು ಮಗ ಗಂಡು ಅಂತ ವ್ಯತ್ಯಾಸ ಮಾಡ್ತಾ ಇಲ್ಲ.
ಹಾ,
ಅಥವಾ ಒಂದು ಹೆಣ್ಣು ಮಗಳಿಗೆ ಡಾಕ್ಟರ್ ಕಲಿಸ್ಬೇಕು, ಅಥವಾ ಒಂದು ಗಂಡು ಮಗನಿಗೆ MBBS ಮಾಡಿಸ್ಬೇಕು, ಸೈಟ್ ಮಾರ್ತೀನಿ, ಒಂದು 40 ಲಕ್ಷ ಸಿಗುತ್ತೆ, ಇಲ್ಲ ಸೈಟ್ ಯಾರು ತಗೊಳ್ಳಲ್ಲ.
ಸೈಟ್ ಮಾರಕ್ಕಾಗಲ್ಲ.
ಈ ಪರಿಸ್ಥಿತಿಗೆ ಏನು ವಿನೋದ್?
ಜಯಪ್ರಕಾಶ್, ನೀವು ಹೇಳ್ತಾ ಇರುವಂತದ್ದು 100ಕ್ಕೆ 100 ಬಹಳ ಸತ್ಯ. ಯಾಕಂತಂದ್ರೆ ಈಗ ಸೈಟ್ನ ಖರೀದಿ ಮಾಡಿರುವಂತವ್ರು ನಾವ್ಯಾಕೆ ಕೋರ್ಟ್ನ ಹೊರ ಹೋಗ್ಬೇಕು ಅನ್ನೋದು ಬಹಳ ಸ್ಪಷ್ಟವಾಗಿರುತ್ತೆ. ಆದ್ರೆ ಅವರ ಸೈಟ್ಗಳನ್ನ ಉಳಿಸ್ಕೋಬೇಕಾದ್ರೆ ಮೊದಲಿಗೆ ಅವರು ಯಾರ ಹತ್ರ ಸೈಟ್ ಎಲ್ಲ ಖರೀದಿ ಮಾಡಿರ್ತಾರೆ ಅವರ ಬಳಿ ಮೊದಲಿಗೆ ಹೋಗ್ತಾರೆ. ಅದಾದ ಬಳಿಕ ಅವರಲ್ಲೂ ಕೂಡ ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ಸಿಕ್ಲಿಲ್ಲ ಅಂತಲ್ಲಿ ಅವರ ಸೈಟ್ನ ಉಳಿಸ್ಕೊಳ್ಬೇಕಾದಂತಹ ಜವಾಬ್ದಾರಿ ಅವ್ರ ಮೇಲೆ ಇರುತ್ತೆ. ಸೊ ಹೀಗಾಗಿ ಎಲ್ಲವನ್ನು ಕೂಡ ಈಗ ಇಡೀ ಮೊದಲಿಗೆ ನೋಟಿಸ್ ಎಲ್ಲ ಕೊಟ್ಟ ತಕ್ಷಣದಲ್ಲಿ ಅದನ್ನ ಸಂಪೂರ್ಣವಾಗಿ ನಾಶ ಮಾಡುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಎಲ್ಲವನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಏಕಾಏಕಿ ಅವರು ಬಂದು ಬುಲ್ಡೋಸರ್ ತಗೊಂಡ್ಬಂದು ಹೊರದಾಗ್ತಾರೆ ಅಂತ ಹೇಳ್ತಾ ಇಲ್ಲ. ಖಾಲಿ ಜಾಗ ಯಾರೆಲ್ಲ ಇಟ್ಕೊಂಡಿದ್ದಾರೆ ಅವರಿಗೆ ಸಾಕಷ್ಟು ಸಂಕಷ್ಟ ಎದುರಾಗುವಂಥದ್ದು ಬಹಳ ಸಾಧ್ಯ ದಟ್ಟವಾಗಿ ಕಾಣ್ತಾ ಇರುವಂಥದ್ದು. ಈಗಾಗಲೇ ಏನೋ ಮೂಡ ಹಗರಣ ಯಾವಾಗ ಹೊರಗೆ ಬಂತು ಆ ಸಂದರ್ಭದಲ್ಲಿಯೇ ಸುಮಾರು 20% ಜನ ನಮ್ಮ ಸೈಟ್ಗಳೆಲ್ಲ ಉಳಿಸ್ಕೋಬೇಕು ಅಂತೇಳಿ ಈಗಾಗಲೇ ಮನೆಗಳೆಲ್ಲ ಕಟ್ಕೊಳ್ತಾ ಇದ್ದಾರೆ. ಅವರ ಪರಿಸ್ಥಿತಿ ಏನು ಅನ್ನುವಂಥದ್ದು ಮೂಡ ಒಂದು ಕ್ಲಾರಿಟಿಯನ್ನು ಕೊಡಬೇಕಾಗುತ್ತೆ. ಜೊತೆಗೆ ಸರ್ಕಾರವು ಕೂಡ ಈಗ ಯಾರೆಲ್ಲ ಮನೆ ಕಟ್ತಾ ಇದ್ದಾರೆ, ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಕ್ರಮವಾಗಿರುವಂತಹ ನಿವೇಶನಗಳಲ್ಲಿ, ಅವರಿಗೆ ಯಾವ ರೀತಿಯಾದಂತಹ ಬೇರೆ ರೀತಿಯಾದಂತಹ ಕಲ್ಪನೆ ಕಳಿಸ್ಕೊಡ್ಬೇಕು ಅನ್ನುವಂಥದ್ದು ಅವರು ಒಂದು ಪ್ರೊಸೀಜರ್ ಅನ್ನ ಫಾಲೋ ಮಾಡಬೇಕಾದಂತಹ ಪರಿಸ್ಥಿತಿಗೆ ಎದುರಾಗುತ್ತೆ. ಸೊ ಹೀಗಾಗಿ ಕೇವಲ 160 ನಿವೇಶನಗಳಿಗೆ ನಾವು ಈ ತರ ಇದು ಮಾಡ್ತಾ ಇದ್ರೆ ಸಾವಿರಾರು ನಿವೇಶನಗಳು ಮೈಸೂರು ನಗರ ಪ್ರಾಧಿಕಾರದಲ್ಲಿ ಹಂಚಿಕೆ ಆಗಿರುವಂಥದ್ದು ಅಕ್ರಮವಾಗಿ. ಸೊ ಹೀಗಾಗಿ ಜನರಲ್ಲೂ ಕೂಡ ಸಾಕಷ್ಟು ಆತಂಕ ಉಂಟಾಗ್ತಾ ಇದೆ. ಸೊ ಹೀಗಾಗಿ ಎಲ್ಲರೂ ಕೂಡ ಒಂದಷ್ಟು ಯಾರೆಲ್ಲ ಮೊದಲಿಗೆ ಅಂದ್ರೆ ಯಾರೆಲ್ಲ ನಿವೇಶನ ಖರೀದಿ ಮಾಡಿರ್ತಾರೆ ಅವರ ಬಳಿಗೆ ಮೊದಲಿಗೆ ಹೋಗುವಂಥದ್ದು. ಈಗಾಗಲೇ ಏನೋ ಇದರಲ್ಲಿ ಖರೀದಿ ಮಾಡುವಂಥವ್ರು ಸಾಕಷ್ಟು ಜನ ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ, ರಿಯಲ್ ಎಸ್ಟೇಟ್ ನ ಮಾಡ್ತಾ ಇದ್ದಾರೆ, ಜನಪ್ರತಿನಿಧಿಗಳಿದ್ದಾರೆ. ಸೊ ಹೀಗಾಗಿ ಅವರಲ್ಲಿ ಆ ಹಂತದಲ್ಲಿಯೇ ಒಂದು ವೇಳೆ ನೀವು ಯಾರು ಕೂಡ ಹೊರಗೆ ಬರಬೇಡಿ, ನಾವು ಅದಕ್ಕೆ ಒಂದು ಕಾಯಕಲ್ಪನ ತರಿಸ್ಕೊಡ್ತೀವಿ, ಜೊತೆಗೆ ಸರ್ಕಾರ ಮಟ್ಟದಲ್ಲಿ ಒಂದು ರೂಪುರೇಷೆ ಸಿದ್ಧಪಡಿಸುವಂತಹ ಒಂದಷ್ಟು ಆಶ್ವಾಸನೆಗಳು ಕೂಡ ಸಿಕ್ಕಂತೆ ಕಾಣ್ತಾ ಇದೆ. ಸೊ ಹೀಗಾಗಿ ಇಲ್ಲಿಯವರೆಗೂ ಕೂಡ ಯಾರೊಬ್ರು ಕೂಡ ನಮಗೆ ವಂಚನೆ ಆಗಿದೆ, ನಮಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅಂತೇಳಿ ಒಬ್ಬ ಒಬ್ರು ಕೂಡ ಹೊರಗೆ ಬಂದು ಮಾತನಾಡ್ತಾ ಇಲ್ಲ. ಸೊ ಹೀಗಾಗಿ ಅವರು ಬಂದು ಹೊರಗೆ ಮಾತನಾಡೋವರೆಗೂ ಕೂಡ ಇದು ಸಾಕಷ್ಟು ಒಳಗೆ ಅಂದ್ರೆ ಮನಸ್ಸಿಗೆ ಈಗ ಹೊಡೆದೋಗುತ್ತೆ.
ಸರಿ ಸರಿ, ಅದು ಓಕೆ. ಈಗ ಈಗ ನಿಮ್ಮ ಅಡ್ರೆಸ್ ಹೇಳಿ, ಎಲ್ಲಿ ಬರಬೇಕು? ಈಗ ಎಲ್ಲಿ ಬರಬೇಕು? ನಿಮ್ಮ ಆಫೀಸ್ ಅಡ್ರೆಸ್ ಹೇಳಿ, ಹೇಳೋದಿದ್ರೆ. ನಿಮ್ಮ ಬಳಿ ಬಂದರೆ ಓಕೆನಾ?
ಜಯಪ್ರಕಾಶ್, ನನ್ನ ನಂಬರ್ ನಿಮ್ಗೆ ಜಯಪ್ರಕಾಶ್ ಆಫೀಸ್ ಅಂತ ಯಾವುದಿಲ್ಲ, ಮೈಸೂರಿನಲ್ಲಿ ನನಗೊಂದು ಫೋನ್ ಮಾಡಿದ್ರೆ ಸಾಕು, ನಾವೇ ಅವ್ರ ಬಳಿಗೆ ಹೋಗ್ತೀವಿ. ಅವರೇ ನಂಬರ್ ನಮ್ಮ ಬಳಿ ಬರೋದ್ ಬೇಕಾಗಿಲ್ಲ, ನಾವೇ ಅವರ ಬಳಿಗೆ ಹೋಗಿ ಅವರಿರುವಂತಹ ಏನ್ ತೊಂದರೆ ಇದೆ ಅದನ್ನ ಆಲಿಸುವಂತಹ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ.
ನಂಬರ್ ಹೇಳಿ ಆಗಿದ್ರೆ. ಆಯ್ತು, ನಂಬರ್ ಹೇಳಿ. ಆಯ್ತು, ನಂಬರ್ ಹೇಳಿಪ್ಪ, ನಂಬರ್ ಹೇಳಿ.
ಜಯಪ್ರಕಾಶ್,
ಮದುವೆ ಆಗಿದೆ ಇವರಿಗೆ?
ಮದ್ವೆ ಆಗಿದೆ, ಮದ್ವೆ ಆಗಿದೆ.
9611 9611 88 96
96 96
9611 880048
88 00
11 880048
48. Okay. ಈಗ ಮೈಸೂರಿಗೆ ಸಂಬಂಧಪಟ್ಟ ಯಾವುದೇ ಸ್ಟೋರಿಗಳಿದ್ದರೂ ಕೂಡ ನೀವು 9611880048 ಮತ್ತು ಈ ಇದಕ್ಕೆ ಅಂದರೆ ನೀವು ಅವ್ರ ಮೇಲೆ ಸವಾರಿ ಮಾಡಬೇಡಿ ದಯವಿಟ್ಟು, ಹಿಂಗೆ ಹೇಳ್ಬಿಟ್ಟಿದ್ದಾರೆ ಅಂತೇಳಿ ಒಂದು ಸಮಾಲೋಚನೆ ಮಾಡ್ಬೋದು.
48.
ಅವರು ಫ್ರೀ ಇದ್ದಾಗ, ಅದು ಕೂಡ ವಿನೋದ್ ಫ್ರೀ ಇದ್ದಾಗ ನೀವು ಏನು ಶೆಟ್ಟಿ ನಂಬರ್ ಕೊಟ್ಟ ಮಾತಾಡಿದ್ರೆ ಯಾರು ಮಾತಾಡ್ತಾ ಇಲ್ಲ, ಆ ಇಂಪ್ಲಿಕೇಶನ್ ಇದು ಬೇಡ, ಮತ್ತೆ ಅದು ಮಾಡ್ಲಿಕ್ಕೆ ಹೋಗಬೇಡಿ ದಯವಿಟ್ಟು.
ಹಾ, ಮತ್ತೆ ಇವ್ರ ಮನೇಲಿ ಗಲಾಟೆ ಸ್ಟಾರ್ಟ್ ಆಯ್ತು.
ಅವರ ಗಮನಕ್ಕೆ ತನ್ನಿ, ಮೆಸೇಜ್ ಹಾಕಿ ಅಷ್ಟೇ, ಫೋನು ಮಾಡಬೇಡಿ. ಮೆಸೇಜ್ ಹಾಕ್ಬಿಟ್ಟು ಹೇಳಿ, ಸರ್ ನಮ್ಮದು ಹಿಂಗೆ ಹಿಂಗೆ ಪ್ರಾಬ್ಲಮ್ ಇದೆ ಅಂತೇಳಿ. ನಾವು ಕೂಡ ಒಂದು ರೀತಿಯಲ್ಲಿ ಅಲ್ಲಿಯ ಲಾಯರ್ಗಳನ್ನು ಮತ್ತೊಬ್ಬರನ್ನು ಏನಾದರೂ ಒಂದು ಗುಂಪುಗೂಡಿಸಿ ಏನಾದರೂ ಒಂದು ಇದಕ್ಕೆ ಪರಿಹಾರ ಸಿಗುತ್ತಾ ಸರ್ಕಾರ ಹತ್ರನೂ ಕೇಳೋಣ. ಯಾಕಂದರೆ ನಾವು ಏನು ಕಾನೂನು ಸಚಿವರು ಏನಿದ್ದಾರೆ HK Patil ಅವರನ್ನು ಕೂಡ ಭೇಟಿಯಾಗೋದಕ್ಕೆ ನಮ್ಮ ವಿಜಯ್ ಜೊನ್ನಹಳ್ಳಿ ಹತ್ರ ಹೇಳ್ತೀನಿ, ಸರ್ ಅಲ್ಲಿ ಪ್ರಾಬ್ಲಮೇ ಏನೂ ತಪ್ಪು ಮಾಡಿದವ್ರಿಗೆ ಏನು ಮಾಡಬೇಕು ಅಂತೇಳಿ ಅದಕ್ಕೊಂದು ಕಮಿಟಿಯೋ ಏನೋ ರಚನೆ ಮಾಡಿದರೆ ಒಳ್ಳೆಯದು ಅಂತ. Thank you. ಆದರೆ ಈಗ ತೊಂದರೆ ಆಗುವಂಥ ಸಾಧ್ಯತೆ ಇದೆ. ಅವರ ಢವಢವ, ಅವರ ಭಯವನ್ನು ನಿವಾರಿಸೋದು ಯಾರು? ಅದಕ್ಕಾಗಿ Republic Kannada ಈ ಅಭಿಯಾನವನ್ನು ಹಮ್ಮಿಕೊಂಡಿದೆ. ವಿನೋದ್ ನನ್ನ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ವಿನೋದ್, ನಿಮ್ಗೆ ಅರ್ಥ ಆಗಿರ್ಬೋದು, ಇವರ ನಿಮ್ಮ ಬಳಿ ಕೂಡ ಅನೇಕರು ಹೇಳಿದ್ದಿರ್ಬೋದು. ಈಗ ನಿಮಗೂ ಒಂದು ಅವಕಾಶ, ಇದಕ್ಕೊಂದು ಕಾಯಕಲ್ಪ. ಬಹುಶಃ ನೀವು ಈ ಸ್ಟೋರಿ ಮಾಡಿದ ನಂತರ ಉಳಿದ ಎಲ್ಲ ಚಾನಲ್ಗಳು ಬಂದು ಅಣ್ಣ ಏನು ಸ್ಟೋರಿ ಮಾಡ್ತಾ ಇದ್ದೀರಿ ಅಂತ ನಿಮ್ಮ ಹತ್ರ ಕೇಳ್ಬೋದು. ಒಂದು ವೇಳೆ ನಾನು ಇದರ ಜೊತೆ ಕೇಳ್ತಾ ಇರೋದು, ನನಗೆ ಗೊತ್ತಿಲ್ಲ, ನಾನು ನಿಮ್ಮ ನಂಬರ್ ಕೊಡ್ತೀರೋ ಅಥವಾ ನಿಮ್ಮ ಅಡ್ರೆಸ್ ಕೊಡ್ತೀರೋ, ನಿಮ್ಮ ಆಫೀಸ್ ಅಡ್ರೆಸ್ ಕೊಡ್ತೀರೋ, ಒಂದು ವೇಳೆ ಇಂಥ ತೊಂದರೆಗೆ ಈಡಾದವರು ಇದ್ದರೆ, ವಿತ್ ಡಾಕ್ಯುಮೆಂಟ್ ಇದ್ದರೆ ಏನು ಮಾಡಬೇಕು ಅನ್ನೋದನ್ನು ಕೂಡ ನನಗೆ ಹೇಳಿ ಕೊನೆಯಲ್ಲಿ, ನಿಮ್ಮ ಪರ್ಮಿಷನ್ ಇದ್ದರೆ, ವಿತ್ your permission, ನಾನು ಫೋರ್ಸ್ ಮಾಡ್ತಾ ಇಲ್ಲ, ಸೂಪರ್ ತಿರಲ್ಲಾದರೆ ಹೇಳ್ಬಿಡ್ತೀನಿ ನಾನು, ಬೇರೆ ವಿಚಾರ. ಅವರ ಆತಂಕ ಏನಿದೆ ವಿನೋದ್ ನಿಮ್ಮ ಪ್ರಕಾರ?
ಜಯಪ್ರಕಾಶ್, ಈಗಾಗಲೇ ಬಹುತೇಕ ಇಡಿ 160 ಸ್ಥಿರಾಸ್ತಿಗಳೆಲ್ಲ ಏನು ವಶಕ್ಕೆ ತೆಗೆದುಕೊಂಡಿದೆ, ಅದರಲ್ಲಿ ಬಹುತೇಕ ಈಗಾಗಲೇ ನಮಗೆ ಸಿಗ್ತಿರುವಂತಹ ಮಾಹಿತಿಗಳ ಪ್ರಕಾರವಾಗಿ ಶೇಕಡ ಒಂದು 20ರಷ್ಟು ಜನರು ಕೂಡ ಈಗಾಗಲೇ ಮನೆಯೆಲ್ಲ ಕಟ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಸೈಟ್ ಬಂದಿರುವಂತದ್ದು 3-4 ಕೈ ಬದಲಾಗಿ, ಅಂದ್ರೆ ಯಾರು ಅಕ್ರಮವಾಗಿ ಸೈಟ್ ತೆಗೆದುಕೊಂಡಿದ್ರೋ ಅವ್ರು ಈಗಾಗಲೇ ಮಾರಾಟವನ್ನ ಮಾಡಿದ್ದಾರೆ. ಒಂದು ಮನೆಯೆಲ್ಲ ಕಟ್ಟಬೇಕು ಅಂತೇಳಿ, ಅದರಲ್ಲೂ ಕೂಡ ಮೈಸೂರಲ್ಲಿ ಮನೆ ಕಟ್ಟಬೇಕು ಅಂತೇಳಿ ಸಾಕಷ್ಟು ಸಾಕಷ್ಟು ಕನಸುಗಳ ಕಂಡಿರ್ತಾರೆ. ಅವರು ಇಂಥವರ ಬಳಿ ಆ ಕಡಿಮೆ ಹಣಕ್ಕೋ ಅಥವಾ ಅವರಿಗೆ ಬೇಕಾದ ಅರ್ಜೆನ್ಸಿಗೆಲ್ಲೋ ಮಾರಾಟ ಮಾಡಿರ್ತಾರೆ. ಸೊ ಅಂತಹ ಸೈಟ್ಗಳ ಖರೀದಿ ಮಾಡಿ ಶೇಕಡ ಒಂದು 20ರಷ್ಟು ಈಗಾಗಲೇ ಮನೆಗಳನ್ನ ಕಟ್ಟಿರುವಂತಹ ಮಾಹಿತಿಗಳಿದೆ. ಆದ್ರೆ ಇಲ್ಲಿಯವರೆಗೂ ಕೂಡ ಯಾರೊಬ್ರು ಕೂಡ ಹೊರಗೆ ಬಂದು ನಮಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ಒಂದಷ್ಟು ಮಾಹಿತಿಗಳು ಹಂಚ್ಕೊಳ್ತಾ ಇಲ್ಲ. ಯಾಕಂತಂದ್ರೆ ಈಗ ಯಾರೆಲ್ಲ ಮನೆ ಕಟ್ಟಿ ವಾಸ ಮಾಡ್ತಾ ಇದ್ದಾರೆ, ಸದ್ಯಕ್ಕೆ ಅವ್ರಿಗೆ ಯಾವುದೇ ರೀತಿಯಾದಂತಹ ತೊಂದರೆಗಳಿಲ್ಲ. ಯಾಕಂತಂದ್ರೆ ನಾಳೆನೆ ಬುಲ್ಡೋಸರ್ ತಂದು ಅದರ ಮನೆಯೆಲ್ಲ ಉಡ್ಡಿಸ್ತಾರೆ ಅನ್ನೋದು ಸತ್ಯಕ್ಕೆ ದೂರವಾದಂತಹ ಸಂಗತಿಗಳು. ಯಾಕಂತಂದ್ರೆ ಮೊದಲಿಗೆ ಅವರು ನೋಟಿಸ್ ಎಲ್ಲ ಕೊಡ್ತಾರೆ, ಒಂದಷ್ಟು ಕಾನೂನಾತ್ಮಕವಾದಂತಹ ಪ್ರಕ್ರಿಯೆಗಳು ಇಲ್ಲಿ ನಡಿಬೇಕಾಗುತ್ತೆ. ಮೊದಲಿಗೆ ಮೂಡಾಯಿಂದ ನೋಟಿಸ್ ಹೋಗುತ್ತೆ, ಅಕ್ರಮವಾಗಿದೆ ಅಂತೇಳಿ, ಜೊತೆಗೆ ಅವರು ನಿಜವಾದಂತಹ ದಾಖಲೆಗಳನ್ನು ಸಲ್ಲಿಸಬೇಕಾಗುತ್ತೆ, ಯಾರಿಂದ ಯಾರಿಗೆ ಜಾಗ ಬಂದಿದೆ, ಇದೆಲ್ಲವನ್ನು ಕೂಡ ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೊಳ್ತಾರೆ. ಇದಾದ ಬಳಿಕ ಅಂದ್ರೆ ಈಗಾಗಲೇ ಒಂದು ವೇಳೆ ಇಲ್ಲಿ ಅಕ್ರಮವಾಗಿರೋ ಕಂಡು ಬರ್ತಾ ಇದೆ, ನಾವು ಈ ಜಾಗವನ್ನು ವಶಕ್ಕೆ ಪಡಿಬೇಕು ಅಂತೇಳಿ ಮೂಡ ಒಂದು ವೇಳೆ ನೋಟಿಸ್ ಎಲ್ಲ ಕೊಟ್ಟಿದ್ದೆ ಆದಲ್ಲಿ ಅವರು ನ್ಯಾಯಾಲಯದ ಹೊರಗೆ ಹೋಗ್ತಾರೆ. ಅದಾದ ಬಳಿಕ ಅಲ್ಲೂ ಕೂಡ ಒಂದಷ್ಟು ಕೋರ್ಟ್ನ ವಾದ ಮತ್ತು ಪ್ರತಿವಾದಗಳು ಕೂಡ ನಡೆದೇ ನಡೆಯುತ್ತೆ. ಸೊ ಹೀಗಾಗಿ ಒಂದು ವೇಳೆ ನಮಗೆ ನಾವು ಕೂಡ ಒಂದಷ್ಟು ಎಕ್ಸ್ಪರ್ಟ್ಸ್ಗಳನ್ನ ಕೇಳಿದ ಸಂದರ್ಭದಲ್ಲೂ ಕೂಡ ಏನೋ ಒಂದು ಪೆನಾಲ್ಟಿ ಅಂತ ಹೇಳ್ತಾರೆ, ಆ ಪೆನಾಲ್ಟಿ ಎಲ್ಲ ಕಟ್ಟಿಸುವಂತಹ ಸಾಧ್ಯತೆ ಕೂಡ ಇದೆ. ಮತ್ತೊಂದು ಕಡೆ ಇಲ್ಲ, ಇಲ್ಲಿ ಬಂದಿರೋ ಸಾಕಷ್ಟು ಅಕ್ರಮ ಆಗಿದೆ, ಜೊತೆಗೆ ನಿಮಗೆ ಸೇಲ್ ಮಾಡಿರುವಂತವ್ರು ಸೈಟ್ಗಳು ಕೂಡ ದೊಡ್ಡ ಮಟ್ಟದಲ್ಲಿ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಈ ಸೈಟ್ಗಳು.
I agree. ಈಗ ಅಲ್ಲಿ ತಪ್ಪಲ್ಲಿ ಭಾಗಿಯಾಗಿದ್ರೆ ಓಕೆ. ನನ್ನ ವೆರಿ ಸಿಂಪಲ್, ನಾನು ಕೇಳೋ ಪ್ರಶ್ನೆ ವೆರಿ ಸಿಂಪಲ್. ಈಗ ಒಬ್ಬ ಕಳ್ಳ ಅಂದರೆ ಇದರಲ್ಲಿ ಭಾಗಿಯಾದವ ಒಂದು 50 25 ಸೈಟ್ ಇದೆ ಒಂದು, ಓಕೆ, ಅವನು ಎಷ್ಟು ಸಾವಿರಕ್ಕೆ ತಗೊಂಡು ಅದು ಇಡೀ ತನಿಖೆ ಮಾಡುತ್ತೆ. ಅವನೊಬ್ಬರಿಗೆ ಮಾರಾಟ ಮಾಡಿದ್ದಾನೆ, ಪಾಪ ಅವ್ರಿಗೆ ಗೊತ್ತಿಲ್ಲ ಅವರ ಸಮಸ್ಯೆ ಏನು, ನಂಬರ್ 1. ಎರಡನೇದು, 20 ಸೈಟು ಸುತ್ತಮುತ್ತ ಎಲ್ಲ ಕಳ್ಳರ ಸೈಟು, ನಂದೊಂದು 2 ಸೈಟ್ ಇದೆ ಮಿಡ್ಲಲ್ಲಿ, ನಾನು ಅದಕ್ಕೆ ಯಾಕೆ ಉತ್ತರ ಕೊಡಬೇಕು? ನಾನೇನು ತಪ್ಪು ಮಾಡಿದ್ದೀನಿ? ಆತ ಕಾನೂನು ಹೇಳುತ್ತಲ್ಲ, ಸಾವಿರ ಅಪರಾಧಿಗಳು ತಪ್ಪಿಸ್ಕೊಳ್ಳಿ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು, ಇವನಿಗೆ ಯಾಕೆ ಶಿಕ್ಷೆ ಆಗಬೇಕು? ಇದು ನಾನು ಕೇವಲ ವಿನೋದ್ ಹತ್ರ ಅಲ್ಲ, ಇಡೀ ಜನಮಾನಸದಲ್ಲಿ ಕೇಳ್ತಾ ಇರುವಂಥ ಪ್ರಶ್ನೆ, ಲಾಯರ್ಗಳನ್ನು ಕೇಳ್ತಾ ಇರುವಂಥ ಪ್ರಶ್ನೆ. ಯಾರಾದರೂ ಈ ಕಾರ್ಯಕ್ರಮ ನೋಡ್ತಾ ಇದ್ದರೆ ಸಮಾಜ ಸೇವಕರು ಅಥವಾ PIL ಹಾಕುವಂಥವ್ರು ಕೋರ್ಟ್ನಲ್ಲಿ ದಯವಿಟ್ಟು ಹೇಳಬೇಕು, ಆ ಮನುಷ್ಯರ ತಪ್ಪೇನು? ಈಗ ಇದ್ದಬದ್ದ ಸೈಟ್ಗಳ ನಡುವೆ ಒಂದು ಸೈಟ್ ಪಡ್ಕೊಂಡಿರ್ತಾನೆ ಆತ, ಜೀವಮಾನದ ಎಲ್ಲ ಉಳಿತಾಯವನ್ನು ಮಾಡಿ, ಅವನು ಯಾಕೆ ಕೋರ್ಟ್ಗೆ ಉತ್ತರ ಕೊಡಬೇಕು ಈ ನನ್ನ ಮಕ್ಕಳು ಮಾಡಿದ್ರು ಅಂತೇಳಿ? ನಾನು ಹೇಳೋದು, ಒಂದು ವೇಳೆ ಅಂಥದ್ದು ಬಂದರೂ ಕೂಡ ಅವರಿರುವಂಥ ಎಲ್ಲ ಖರ್ಚು ವೆಚ್ಚ ಅವ್ರಿಗಾಗಿರೋ ತೊಂದರೆಯನ್ನು ಇವರಿಂದ ಎಳ್ಕೋಬೇಕು.
ಕೋರ್ಟ್ ವೆಚ್ಚ, ಆಮೇಲೆ ಅವರು ಮಾಡಿದಂಥ ವೆಚ್ಚ, ಅದರ ಅದೇ ದುಡ್ಡಲ್ಲ, ಆ ಟೈಮ್ ಯಾರು ಕೊಡ್ತಾನೆ? ಈಗ ನೀವು ಕೋರ್ಟ್ಗೆ ಬರ್ತಾನೆ ಅಂತ ಇಟ್ಕೊಳ್ಳಿ, ಯಾರೋ ಮಾಡುತ್ತೆ, ನಾನು ಕೋರ್ಟ್ಗೆ ಹೋಗ್ಬೇಕು, ನಾನೆಲ್ಲ ಕರೆಕ್ಟಾಗಿ ಮಾಡಿದ್ದೀನಿ, ನನ್ನ ಕೋರ್ಟ್ ಟೈಮ್ ಹೋಯ್ತು, ನನ್ನ ಆಫೀಸ್ ಟೈಮ್ ಹೋಯ್ತು, ಮತ್ತೊಂದು ಟೈಮ್ ಹೋಯ್ತು, ಅದರ 10 ಪಾಲು ಕೊಡಿಸ್ಬೇಕು ಅವರು ಕೋರ್ಟು.
ಅಲ್ವಾ? ಹ್ಮ್. ಅದೆಲ್ಲದಕ್ಕಿಂತ ನೆಮ್ಮದಿ ಹಾಳು.
ನೆಮ್ಮದಿ ಹಾಳು.
ಹೌದು.
ಆಮೇಲೆ ಆ ಮುಡನ ಎಷ್ಟು ಮದುವೆಗಳು ಕ್ಯಾನ್ಸಲ್ ಆಗಿರ್ಲಿಕ್ಕಿಲ್ಲ, ಓ ಮುಡದಲ್ಲಿ ಸೈಟ್ ಇದೆಯಾ ಬೇಡ ಅಂತ ಅಂದ್ಬಿಟ್ಟು.
ಹಾ. ಹೌದು.
ಈಗ ನಾನು ಹೇಳಿದ್ದು, ಈಗ ಹುಡುಗನಿಗೊಂದು muda site ಕೊಡ್ತೀನಪ್ಪ, ಏ ಬೇಡಪ್ಪ ಅಂತ ಹೇಳಿ ಹೀಗಾಗ್ಲಿಕ್ಕಿಲ್ವಾ?
ಹೌದು. ಅವ್ರನ್ನ ಕಳ್ಳರ ರೀತಿ ನೋಡ್ತಾರೆ ಈಗ.
ಆಮೇಲೆ ಆಯ್ತಪ್ಪ, ಒಂದು ಹೆಣ್ಮಗಳ ಮದುವೆ ಮಾಡಬೇಕು, ಒಂದು ಮಗಳ ಮದುವೆ ಮಾಡಬೇಕು, ಮಗನ ಮದುವೆ ಮಾಡಿ, ಏನೇ ಆಗಲಿ, ನಾನು ಹೆಣ್ಣು ಮಗ ಗಂಡು ಅಂತ ವ್ಯತ್ಯಾಸ ಮಾಡ್ತಾ ಇಲ್ಲ.
ಹಾ.
ಅಥವಾ ಒಂದು ಹೆಣ್ಣು ಮಗಳಿಗೆ ಡಾಕ್ಟರ್ ಕಲಿಸ್ಬೇಕು, ಅಥವಾ ಒಂದು ಗಂಡು ಮಗನಿಗೆ MBBS ಮಾಡಿಸ್ಬೇಕು, ಸೈಟ್ ಮಾರ್ತೀನಿ, ಒಂದು 40 ಲಕ್ಷ ಸಿಗುತ್ತೆ, ಇಲ್ಲ ಸೈಟ್ ಯಾರು ತಗೊಳ್ಳಲ್ಲ.
ಫೈಟ್ ಮಾರಕ್ಕಾಗಲ್ಲ.
ಈ ಪರಿಸ್ಥಿತಿಗೆ ಏನು ವಿನೋದ್?
ಜಯಪ್ರಕಾಶ್, ನೀವು ಹೇಳ್ತಾ ಇರುವಂತದ್ದು 100ಕ್ಕೆ 100 ಬಹಳ ಸತ್ಯ. ಯಾಕಂತಂದ್ರೆ ಈಗ ಸೈಟ್ ನ ಖರೀದಿ ಮಾಡಿರುವಂತವ್ರು ನಾವ್ಯಾಕೆ ಕೋರ್ಟ್ನ ಹೊರ ಹೋಗ್ಬೇಕು ಅನ್ನೋದು ಬಹಳ ಸ್ಪಷ್ಟವಾಗಿರುತ್ತೆ. ಆದ್ರೆ ಅವರ ಸೈಟ್ಗಳನ್ನ ಉಳಿಸ್ಕೋಬೇಕಾದ್ರೆ ಮೊದಲಿಗೆ ಅವರು ಯಾರ ಹತ್ರ ಸೈಟ್ ಎಲ್ಲ ಖರೀದಿ ಮಾಡಿರ್ತಾರೆ ಅವರ ಬಳಿ ಮೊದಲಿಗೆ ಹೋಗ್ತಾರೆ. ಅದಾದ ಬಳಿಕ ಅವರಲ್ಲೂ ಕೂಡ ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ಸಿಕ್ಲಿಲ್ಲ ಅಂತಲ್ಲಿ ಅವರ ಸೈಟ್ ನ ಉಳಿಸ್ಕೊಳ್ಬೇಕಾದಂತಹ ಜವಾಬ್ದಾರಿ ಅವ್ರ ಮೇಲೆ ಇರುತ್ತೆ. ಸೊ ಹೀಗಾಗಿ ಎಲ್ಲವನ್ನು ಕೂಡ ಈಗ ಇಡೀ ಮೊದಲಿಗೆ ನೋಟಿಸ್ ಎಲ್ಲ ಕೊಟ್ಟ ತಕ್ಷಣದಲ್ಲಿ ಅದನ್ನ ಸಂಪೂರ್ಣವಾಗಿ ನಾಶ ಮಾಡುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಎಲ್ಲವನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಏಕಾಏಕಿ ಅವರು ಬಂದು ಬುಲ್ಡೋಸರ್ ತಗೊಂಡ್ಬಂದು ಹೊರದಾಗ್ತಾರೆ ಅಂತ ಹೇಳ್ತಾ ಇಲ್ಲ. ಖಾಲಿ ಜಾಗ ಯಾರೆಲ್ಲ ಇಟ್ಕೊಂಡಿದ್ದಾರೆ ಅವರಿಗೆ ಸಾಕಷ್ಟು ಸಂಕಷ್ಟ ಎದುರಾಗುವಂಥದ್ದು ಬಹಳ ಸಾಧ್ಯ ದಟ್ಟವಾಗಿ ಕಾಣ್ತಾ ಇರುವಂಥದ್ದು. ಈಗಾಗಲೇ ಏನೋ ಮೂಡ ಹಗರಣ ಯಾವಾಗ ಹೊರಗೆ ಬಂತು ಆ ಸಂದರ್ಭದಲ್ಲಿಯೇ ಸುಮಾರು 20% ಜನ ನಮ್ಮ ಸೈಟ್ಗಳೆಲ್ಲ ಉಳಿಸ್ಕೋಬೇಕು ಅಂತೇಳಿ ಈಗಾಗಲೇ ಮನೆಗಳೆಲ್ಲ ಕಟ್ಕೊಳ್ತಾ ಇದ್ದಾರೆ. ಅವರ ಪರಿಸ್ಥಿತಿ ಏನು ಅನ್ನುವಂಥದ್ದು ಮೂಡ ಒಂದು ಕ್ಲಾರಿಟಿಯನ್ನು ಕೊಡಬೇಕಾಗುತ್ತೆ. ಜೊತೆಗೆ ಸರ್ಕಾರವು ಕೂಡ ಈಗ ಯಾರೆಲ್ಲ ಮನೆ ಕಟ್ತಾ ಇದ್ದಾರೆ, ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಕ್ರಮವಾಗಿರುವಂತಹ ನಿವೇಶನಗಳಲ್ಲಿ, ಅವರಿಗೆ ಯಾವ ರೀತಿಯಾದಂತಹ ಬೇರೆ ರೀತಿಯಾದಂತಹ ಕಲ್ಪನೆ ಕಳಿಸ್ಕೊಡ್ಬೇಕು ಅನ್ನುವಂಥದ್ದು ಅವರು ಒಂದು ಪ್ರೊಸೀಜರ್ ಅನ್ನ ಫಾಲೋ ಮಾಡಬೇಕಾದಂತಹ ಪರಿಸ್ಥಿತಿಗೆ ಎದುರಾಗುತ್ತೆ. ಸೊ ಹೀಗಾಗಿ ಕೇವಲ 160 ನಿವೇಶನಗಳಿಗೆ ನಾವು ಈ ತರ ಇದು ಮಾಡ್ತಾ ಇದ್ರೆ ಸಾವಿರಾರು ನಿವೇಶನಗಳು ಮೈಸೂರು ನಗರ ಪ್ರಾಧಿಕಾರದಲ್ಲಿ ಹಂಚಿಕೆ ಆಗಿರುವಂಥದ್ದು ಅಕ್ರಮವಾಗಿ. ಸೊ ಹೀಗಾಗಿ ಜನರಲ್ಲೂ ಕೂಡ ಸಾಕಷ್ಟು ಆತಂಕ ಉಂಟಾಗ್ತಾ ಇದೆ. ಸೊ ಹೀಗಾಗಿ ಆ ಎಲ್ಲರೂ ಕೂಡ ಒಂದಷ್ಟು ಯಾರೆಲ್ಲ ಮೊದಲಿಗೆ ಅಂದ್ರೆ ಯಾರೆಲ್ಲ ನಿವೇಶನ ಖರೀದಿ ಮಾಡಿರ್ತಾರೆ ಅವರ ಬಳಿಗೆ ಮೊದಲಿಗೆ ಹೋಗುವಂಥದ್ದು. ಈಗಾಗಲೇ ಏನೋ ಇದರಲ್ಲಿ ಖರೀದಿ ಮಾಡುವಂಥವ್ರು ಸಾಕಷ್ಟು ಜನ ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ, ರಿಯಲ್ ಎಸ್ಟೇಟ್ ನ ಮಾಡ್ತಾ ಇದ್ದಾರೆ, ಜನಪ್ರತಿನಿಧಿಗಳಿದ್ದಾರೆ. ಸೊ ಹೀಗಾಗಿ ಅವರಲ್ಲಿ ಆ ಹಂತದಲ್ಲಿಯೇ ಒಂದು ವೇಳೆ ನೀವು ಯಾರು ಕೂಡ ಹೊರಗೆ ಬರಬೇಡಿ, ನಾವು ಅದಕ್ಕೆ ಒಂದು ಕಾಯಕಲ್ಪನ ತರಿಸ್ಕೊಡ್ತೀವಿ, ಜೊತೆಗೆ ಸರ್ಕಾರ ಮಟ್ಟದಲ್ಲಿ ಒಂದು ರೂಪುರೇಷೆ ಸಿದ್ಧಪಡಿಸುವಂತಹ ಒಂದಷ್ಟು ಆಶ್ವಾಸನೆಗಳು ಕೂಡ ಸಿಕ್ಕಂತೆ ಕಾಣ್ತಾ ಇದೆ. ಸೊ ಹೀಗಾಗಿ ಇಲ್ಲಿಯವರೆಗೂ ಕೂಡ ಯಾರೊಬ್ರು ಕೂಡ ನಮಗೆ ವಂಚನೆ ಆಗಿದೆ, ನಮಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅಂತೇಳಿ ಒಬ್ಬ ಒಬ್ರು ಕೂಡ ಹೊರಗೆ ಬಂದು ಮಾತಾಡ್ತಾ ಇಲ್ಲ. ಸೊ ಹೀಗಾಗಿ ಅವರು ಬಂದು ಹೊರಗೆ ಮಾತಾಡೋವರೆಗೂ ಕೂಡ ಇದು ಸಾಕಷ್ಟು ಒಳಗೆ ಅಂದ್ರೆ ಮನಸ್ಸಿಗೆ ಈಗ ಹೊಡೆದೋಗುತ್ತೆ.
ಸರಿ ಸರಿ, ಅದು ಓಕೆ. ಈಗ ಈಗ ನಿಮ್ಮ ಅಡ್ರೆಸ್ ಹೇಳಿ, ಎಲ್ಲಿ ಬರಬೇಕು? ಈಗ ಎಲ್ಲಿ ಬರಬೇಕು? ನಿಮ್ಮ ಆಫೀಸ್ ಅಡ್ರೆಸ್ ಹೇಳಿ, ಹೇಳೋದಿದ್ರೆ. ನಿಮ್ಮ ಬಳಿ ಬಂದರೆ ಓಕೆನಾ?
ಜಯಪ್ರಕಾಶ್, ನನ್ನ ನಂಬರ್ ನಿಮ್ಗೆ ಜಯಪ್ರಕಾಶ್, ಆಫೀಸ್ ಅಂತ ಯಾವುದಿಲ್ಲ. ಮೈಸೂರಿನಲ್ಲಿ ನನಗೊಂದು ಫೋನ್ ಮಾಡಿದ್ರೆ ಸಾಕು, ನಾವೇ ಅವ್ರ ಬಳಿಗೆ ಹೋಗ್ತೀವಿ. ಅವರೇ ನಂಬರ್ ನಮ್ಮ ಬಳಿ ಬರೋದ್ ಬೇಕಾಗಿಲ್ಲ.
ನಂಬರ್ ಹೇಳಿ ಆಗಿದ್ರೆ.
ನಾವೇ ಅವರ ಬಳಿಗೆ ಹೋಗಿ ಅವರಿರುವಂತಹ ಏನ್ ತೊಂದರೆ ಇದೆ ಅದನ್ನ ಆಲಿಸುವಂತಹ ಕೆಲಸವನ್ನ ನಾವು ಮಾಡೇ ಮಾಡ್ತೀವಿ ಜಯಪ್ರಕಾಶ್.
ಆಯ್ತು, ನಂಬರ್ ಹೇಳಿ. ಆಯ್ತು, ನಂಬರ್ ಹೇಳಿಪ್ಪ, ನಂಬರ್ ಹೇಳಿ. ಮದುವೆ ಆಗಿದೆ ಇವರಿಗೆ?
ಮದ್ವೆ ಆಗಿದೆ, ಮದ್ವೆ ಆಗಿದೆ.
9611 96118896.
96 96
9611880048.
88 00
11880048.
48. Okay, ಈಗ ಮೈಸೂರಿಗೆ ಸಂಬಂಧಪಟ್ಟ ಯಾವುದೇ ಸ್ಟೋರಿಗಳಿದ್ದರೂ ಕೂಡ ನೀವು 9611880048 ಮತ್ತು ಈ ಇದಕ್ಕೆ ಅಂದರೆ ನೀವು ಅವ್ರ ಮೇಲೆ ಸವಾರಿ ಮಾಡಬೇಡಿ ದಯವಿಟ್ಟು, ಹಿಂಗೆ ಹೇಳ್ಬಿಟ್ಟಿದ್ದಾರೆ ಅಂತೇಳಿ ಒಂದು ಸಮಾಲೋಚನೆ ಮಾಡ್ಬೋದು.
48.
ಅವರು ಫ್ರೀ ಇದ್ದಾಗ, ಅದು ಕೂಡ ವಿನೋದ್ ಫ್ರೀ ಇದ್ದಾಗ ನೀವು ಏನು ಶೆಟ್ಟಿ ನಂಬರ್ ಕೊಟ್ಟ ಮಾತಾಡಿದ್ರೆ ಯಾರು ಮಾತಾಡ್ತಾ ಇಲ್ಲ, ಆ ಇಂಪ್ಲಿಕೇಶನ್ ಇದು ಬೇಡ, ಮತ್ತೆ ಅದು ಮಾಡ್ಲಿಕ್ಕೆ ಹೋಗಬೇಡಿ ದಯವಿಟ್ಟು.
ಹಾ, ಮತ್ ಇವ್ರ ಮನೇಲಿ ಗಲಾಟೆ ಸ್ಟಾರ್ಟ್ ಆಯ್ತು.
ಅವರ ಗಮನಕ್ಕೆ ತನ್ನಿ, ಮೆಸೇಜ್ ಹಾಕಿ ಅಷ್ಟೇ, ಫೋನು ಮಾಡಬೇಡಿ. ಮೆಸೇಜ್ ಹಾಕ್ಬಿಟ್ಟು ಹೇಳಿ ಸರ್ ನಮ್ಮದು ಹಿಂಗೆ ಹಿಂಗೆ ಪ್ರಾಬ್ಲಮ್ ಇದೆ ಅಂತೇಳಿ. ನಾವು ಕೂಡ ಒಂದು ರೀತಿಯಲ್ಲಿ ಅಲ್ಲಿಯ ಲಾಯರ್ಗಳನ್ನು ಮತ್ತೊಬ್ಬರನ್ನು ಏನಾದರೂ ಒಂದು ಗುಂಪುಗೂಡಿಸಿ ಏನಾದರೂ ಒಂದು ಇದಕ್ಕೆ ಪರಿಹಾರ ಸಿಗುತ್ತಾ ಸರ್ಕಾರ ಹತ್ರನೂ ಕೇಳೋಣ. ಯಾಕಂದರೆ ನಾವು ಏನು ಕಾನೂನು ಸಚಿವರು ಏನಿದ್ದಾರೆ HK Patil ಅವರನ್ನು ಕೂಡ ಭೇಟಿಯಾಗೋದಕ್ಕೆ ನಮ್ಮ ವಿಜಯ್ ಜೊನ್ನಹಳ್ಳಿ ಹತ್ರ ಹೇಳ್ತೀನಿ, ಸರ್ ಅಲ್ಲಿ ಪ್ರಾಬ್ಲಮೇ ಏನೂ ತಪ್ಪು ಮಾಡಿದವ್ರಿಗೆ ಏನು ಮಾಡಬೇಕು ಅಂತೇಳಿ ಅದಕ್ಕೊಂದು ಕಮಿಟಿಯೋ ಏನೋ ರಚನೆ ಮಾಡಿದರೆ ಒಳ್ಳೆಯದು ಅಂತ. Thank you.